MLA ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯ್ತು. ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ 40,000 ರೂಪಾಯಿ, ಜಿಲ್ಲಾಧ್ಯಕ್ಷರಿಗೆ, ಅದನ್ನ ಉಪಾಧ್ಯಕ್ಷರಿಗೆ ಇನ್ನ ಬರ್ತೀನಿ, ಇನ್ನ ಮುಂದಕ್ಕೆ.
ಅಶೋಕ್, ಪ್ರಶ್ನೋತ್ತರ ಅಲ್ವಾ?
ಉಪಾಧ್ಯಕ್ಷರಿಗೆ 10,000 ರೂಪಾಯಿ,
ಈಗ ಉತ್ತರ ಆಯ್ತು,
ಉತ್ತರ ಕೊಟ್ಟಿದ್ದಾರಲ್ಲ,
ಆಮೇಲೆ ತಾಲೂಕು ಅಧ್ಯಕ್ಷರಿಗೆ
ಚರ್ಚೆ ಮಾಡಿ.
ಈಗ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತೇವೆ ಅಂತ ಸರ್ಕಾರ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದೆ, ಮತ್ತೆ ಯಾಕೆ?
25,000, ಮೆಂಬರು ಅಲ್ಲಿ ಅಟೆಂಡೆನ್ಸ್ ಮೆಂಬರ್ ಹಾಕಿದ್ರೆ 1,000 ರೂಪಾಯಿ. ಇಷ್ಟು ಕೂಡ ಸರ್ಕಾರದ ವತಿಯಿಂದ ಅವರಿಗೆ ಕೊಡ್ತಾ ಇದ್ದಾರೆ. ಈಗ ನೀವು ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ನಾವು ನಿಮ್ಗೆ ಓಟ್ ಹಾಕಿದ್ದೀರಿ, ನಿಮ್ ಎಲೆಕ್ಟ್ ಆಗಕ್ಕೆ ನಾವು ಓಟ್ ಹಾಕಿದ್ದೀರಿ.
ಅಲ್ಲ ಕರೆಕ್ಟ್. ಈಗ ಕ್ವಶನ್, ನೆಕ್ಸ್ಟ್ ಕ್ವಶನ್ ಸತೀಶ್ ರೆಡ್ಡಿ ಕಾಯ್ತಾ ಇದ್ದಾರೆ ಈಗ.
ಅರ್ಲಿ ಇರ್ಲಿ, ಪರವಾಗಿಲ್ಲ. ಇದು ಈಗ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು, ಈ ಎಲ್ಲಾ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂತ MLAಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ IAS ಇದ್ದಾರೆ, KAS ಇದ್ದಾರೆ, ಅವ್ರಿಗೆಲ್ಲ ಸಾವಿರ ಅವ್ರಿಗೆಲ್ಲ ಸಂಬಳಗಳು ಲಕ್ಷ, 2-2 ಲಕ್ಷ, 3-3 ಲಕ್ಷ ಸಂಬಳ IAS ಅವ್ರಿಗೆ.
okay,
ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ, ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಪ್ರಶ್ನೆಗೆ ಅಲ್ಲ, ಪ್ರಶ್ನೆಗೆ ಉತ್ತರ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರಲ್ಲ, ಆಯ್ತು.
ನೀವು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು MLAಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ, MLAಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, MLAಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು 189 ಇದ್ರಿ, 1989ನೇ ಇಸ್ವಿಯಲ್ಲಿ 189 ಸೀಟ್ ಗೆದ್ದಿದ್ರು ಕಾಂಗ್ರೆಸ್, 89.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ 94ನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಬೇಕಾ ಕ್ವಶನ್ ಅವರ್ ಇದ್ದಾರೆ, ಬೇಕಾ ಇದೆಲ್ಲ?
36 ಕೇಳಿದ್ಬಿಟ್ರಿ,
ನೀವು
ಗುರುರಾಜುಲು ನಾಯ್ಡು ಕತೆ
36
ಹೇಳಿ,
ಯಾರು ಕೇಳ್ತಾರೆ ಇಲ್ಲಿ?
ಕೇಳಿದ್ಬಿಟ್ರಿ,
ಕ್ವಶನ್ ಅವರು ಹೇಳಿ, ಉತ್ತರ ಸರ್ ಉತ್ತರ ಕೊಟ್ಟಾವ ಹೇಳಿ,
ಗುರುರಾಜುಲು ನಾಯ್ಡು ಕತೆ ಯಾರು
36
ಫಿನಿಶ್ ಮಾಡಿ
ಕೇಳ್ತಾರೆ?
ಕೇಳಿದ್ರಿ.
ಕೂತ್ಕೊಳ್ಳಿ.
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ MLAಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ, ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ.
ಓಕೆ,
ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ MLAಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಏ ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವರು ಗ್ಯಾರಂಟಿ ಎಗನೆಸ್ಟ್ ಇದ್ದಾರೆ.
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಇದನ್ನ ರದ್ದು ಮಾಡಬೇಕು.
ಇವ್ರಿಗೆ ಯಾವ ಕಾರಣಕ್ಕೂ ಕೂಡ ಪ್ರಶ್ನೆನೇ ಇಲ್ಲ.
ಬಲ್ಲು,
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ 5 ಜನನ, 10 ಜನ ಮೆಂಬರ್ ಮಾಡಿ, 10 ಜನ ಮೆಂಬರ್ ಮಾಡಿ, ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ ಸಚಿವರೇ, ನಿಮಿಷ ಬೇಡ, ಉತ್ತರ ಪ್ರೇಮ್ ಮತ್ತೆ ಉತ್ತರ ಕೊಟ್ಟು ಬಿಡ್ಲಿ,
ನಾವು ಅದನ್ನ
ಏ ಬಾಬು,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು, ಅದಕ್ಕೆ ನಾವು ಅದಕ್ಕೆ ಅವಕಾಶ.
ನಾವು ಯಾವುದೇ ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ ಪ್ರಶ್ನೆ ಚರ್ಚೆ ಮಾಡೋರೆ
ನಾಳೆ ನಿನ್ ಮ್ಯಾಗ ಕುದುರ್ತೀನಿ, ಗೊತ್ತಾಕತ್ತೀರಿ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ, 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 ಬಿಡಲ್ಲ.
ಮತ್ತೆ ಉತ್ತರ ಕೊಟ್ಟು ಬಿಡಿ. ಎಗೇನ್ ಕಾಂಪ್ಲಿಕೇಶನ್.
ದಯವಿಟ್ಟು.